ಯೇಸು ಕ್ರಿಸ್ತ ಆದರ್ಶಗಳು ಪ್ರತಿಯೊಬ್ಬರಿಗೂ ಸ್ಫೂರ್ತಿ ಕಾಂಗ್ರೇಸ್ ಮುಖಂಡ ಆಂಜಿನಪ್ಪ ಪುಟ್ಟು. ಶಿಡ್ಲಘಟ್ಟ. ಕ್ರಿಸ್ಮಸ್ ಎಂದರೆ ಯೇಸು ಕ್ರಿಸ್ತನ ಜನನ. ಯೇಸು ಕ್ರಿಸ್ತ ಪ್ರತಿಯೊಂದು ಮನೆಯಲ್ಲೂ ಹುಟ್ಟಿ ಸಮಾಜವನ್ನು ಬೆಳಗುವ ಮೂಲಕ ದೇಶ ಕಟ್ಟುವಂತಹ ಕೆಲಸ ಮಾಡುತ್ತಾನೆ. ಯೇಸು ಕ್ರಿಸ್ತನ ಆದರ್ಶಗಳು ಪ್ರತಿಯೊಬ್ಬರು ಪಾಲಿಸುವ ಮೂಲಕ ದೇಶವನ್ನು ಕಟ್ಟುವ ಕೆಲಸಕ್ಕೆ ಮುಂದಾಗಬೇಕು ಎಂದು ಕಾಂಗ್ರೇಸ್ ಮುಖಂಡ ಪುಟ್ಟು ಆಂಜಿನಪ್ಪ ಹೇಳಿದರು. ಶಿಡ್ಲಘಟ್ಟ ತಾಲ್ಲೂಕಿನ ಜಂಗಮಕೋಟೆಯ ಹೆಚ್ ಕ್ರಾಸ್ ರಸ್ತೆಯಲ್ಲಿ ಇರುವ ಚಿಕ್ಕವೀರಮ್ಮ ಪುಟ್ಟರುದ್ರಪ್ಪ ಕಲ್ಯಾಣ ಮಂಟಪದಲ್ಲಿ ಶಿಡ್ಲಘಟ್ಟ ತಾಲೂಕು ಸಭಾ ಪಾಲಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹಮ್ಮಿಕೊಂಡಿದ್ದ ಕ್ರಿಸ್ಮಸ್ ಆಚರಣೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಪ್ರತಿಯೊಬ್ಬರೂ ಸತ್ಯದ ದಾರಿಯಲ್ಲಿ ನಡೆಯಬೇಕು ಎಂದು ಹೇಳಿರುವ ಯೇಸು ಕ್ರಿಸ್ತನ ಆದರ್ಶಗಳು ನಮಗೆಲ್ಲ ಸ್ಫೂರ್ತಿ. ಯಾರು ಹಸಿವಿನಲ್ಲಿ ಇರುತ್ತಾನೋ, ಯಾರು ಕಷ್ಟದಲ್ಲಿ ಇರುತ್ತನೋ ಅವನಿಗೆ ಹೆಗಲು ಕೊಟ್ಟು ಸಹಾಯಕ್ಕೆ ನಿಲ್ಲುವವನು ಅವನೇ ನಿಜವಾದ ದೇವರ ಮಗ, ರಕ್ಷಕನಾಗುತ್ತಾನೆ ಎಂದು ಯೇಸು ಕ್ರಿಸ್ತ ಸಂದೇಶ ಸಾರಿದ್ದಾರೆ. ಯೇಸು ಕ್ರಿಸ್ತ ಯಹೂದಿ ಕುಟುಂಬದಲ್ಲಿ ಜನಿಸಿ ಸಮಾಜದಲ್ಲಿ ನಡೆಯುತ್ತಿರುವ ಅಸಮಾನತೆಯನ್ನು ಹೋಗಲಾಡಿಸುವ ಉದ್ದೇಶದಿಂದ ತಮ್ಮ ಬೋಧನೆಗಳನ್ನು, ತಮ್ಮ ಸಂದೇಶಗಳನ್ನು ಸಾರುವುದರ ಮೂಲಕ ತಮ್ಮನ್ನು ತಾವು ತೊಡಗಿಸಿಕೊಂಡು ಯೇಸು ಕ್ರಿಸ್ತ ಮಹಾರಕ್ಷಕನಾಗಿದ್ದಾರೆ. ಗೌತಮ ಬುದ್ಧ ಹಿಂದೂ ಆಗಿ ಹುಟ್ಟಿ ಬೆಳೆಯುತ್ತಾ ಬೌದ್ಧ ಧರ್ಮದ ಸಿದ್ಧಾಂತಗಳನ್ನು ಜನರಲ್ಲಿ ಸಾರುವ ಮೂಲಕ ಅದೇ ಒಂದು ಧರ್ಮವಾಗುತ್ತದೆ. ಹಾಗೆಯೇ ಕಡೆಯ ದಿನಗಳಲ್ಲಿ ನಮ್ಮೆಲ್ಲರ ಸಂವಿಧಾನ ಶಿಲ್ಪಿ ಡಾ. BR Ambedkar ಅವರು ಬೌದ್ಧ ಧರ್ಮದ ತತ್ವ ಸಿದ್ಧಾಂತಗಳನ್ನು ಒಪ್ಪಿ ಬೌದ್ಧ ಧರ್ಮಕ್ಕೆ ಸೇರುತ್ತಾರೆ. ಯೇಸುಕ್ರಿಸ್ತ ಹೇಳಿರುವುದು ಸತ್ಯದ ದಾರಿಯಲ್ಲಿ ನಾವು ನೀವು ನಡೆದರೆ ದೇವರು ಮೆಚ್ಚುವಂತಹ ಮಕ್ಕಳಾಗುತ್ತೇವೆ, ನಮಗೆ ಸ್ವರ್ಗ ಪ್ರಾಪ್ತಿಯಾಗುತ್ತದೆ. ಯೇಸು ಕ್ರಿಸ್ತನ ಆದರ್ಶಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದರು. ಕ್ರಿಸ್ಮಸ್ ಆಚರಣೆಯಲ್ಲಿ ಪುಟಾಣಿ ಮಕ್ಕಳು, ಯುವಕ, ಯುವತಿಯರು ಹೊಸ ಬಟ್ಟೆ ಧರಿಸಿ ಯೇಸು ಕ್ರಿಸ್ತನಿಗೆ ವಿಶೇಷ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಲಾಯಿತು. ಸೌಹಾರ್ದ ಮಿಲನ ಮತ್ತು ಜಾನಪದ ಸಂಗೀತ, ನೃತ್ಯ, ಯೇಸುವಿನ ನಾಟಕ ಕಾರ್ಯಕ್ರಮ ನಡೆದವು. ಈ ಸಂದರ್ಭದಲ್ಲಿ ಶಿಡ್ಲಘಟ್ಟ ತಾಲೂಕು ಸಭಾ ಪಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ವಿ. ಸತ್ಯನಾರಾಯಣಪ್ಪ, ದೈವ ಸಂದೇಶಕ ಸ್ಟೀಫನ್ ಜಮಖಂಡಿ, ಕಾಂಗ್ರೆಸ್ ಮುಖಂಡರಾದ ಶಶಿಕುಮಾರ್, ಸುಗಟೂರು ನಾಗೇಶ್, ಅಪಾಜಿಗೌಡ, ದೇವರಾಜ್, ನಾಗಮಂಗಲ ತಮ್ಮಣ್ಣ, ದೊಡ್ಡ ದಾಸರಹಳ್ಳಿ ದೇವರಾಜ್, ಬಳವನಹಳ್ಳಿ ಮೂರ್ತಿ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಪುಟ್ಟು ಅಭಿಮಾನಿಗಳು ಹಾಗೂ ಕ್ರೈಸ್ತ ಬಾಂಧವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ SL.
ನಮಸ್ಕಾರ. ಬಹಳ ವಿಶೇಷವಾದಂಥ ದಿನ. ಡಿಸೆಂಬರ್ ತಿಂಗಳು ಬಂತು ಅಂದರೆ ಕ್ರಿಸ್ಮಸ್ ಹಬ್ಬ. ದೇಶಾದ್ಯಂತ, ಪ್ರಪಂಚಾದ್ಯಂತ ಕ್ರಿಸ್ತನ ಆರಾಧನೆ ಮಾಡುವಂಥದ್ದು, ಹೊಸ ವರ್ಷನ ಸ್ವಾಗತ ಮಾಡುವಂಥದ್ದು. ಅದರ ಭಾಗವಾಗಿ ಶಿಡ್ಲಘಟ್ಟ ತಾಲೂಕಿನಾದ್ಯಂತ ಇರುವಂಥ ನಮ್ಮೆಲ್ಲ ಏನು ಉಪನ್ಯಾಸಕರು, ಪಾಸ್ಟರ್, ಅದನ್ನ ಸಂದೇಶದ ಮೂಲಕ ಅವರ ಉಪದೇಶಗಳನ್ನ ನಮ್ಮೆಲ್ಲರಿಗೂ ಸಹ ಮುಟ್ಟಿಸುವಂತ ಸಂದೇಶಕರು. ಅವರಿಗೆ ಸಡಗರದಿಂದ ನಿಮ್ಮೊಂದಿಗೆ ಆಚರಣೆ ಮಾಡೋದಕ್ಕೆ ಈ ಒಂದು ವೇದಿಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ತಮ್ಮೆಲ್ಲರ ಪರವಾಗಿ ಅಥವಾ ಭಗವಂತನ ಕೃಪೆಯಿಂದ ಎಲ್ಲ ನಮ್ಮ ಪಾಸ್ಟರ್ಸ್ಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಎಲ್ಲರೂ ಸಹ ನನ್ನ ಅಕ್ಕ, ತಂಗಿ, ತಾಯಂದಿರು, ಎಲ್ಲ ನನ್ನ ಸಹೋದರರು, ನೀವು ಇಲ್ಲಿ ಭಾಗವಹಿಸಿದ್ರಿ. ತಮ್ಮೆಲ್ಲರಿಗೂ ಸಹ ಕ್ರಿಸ್ತನ ಜನ್ಮದಿನದ ಶುಭಾಶಯಗಳು ತಿಳಿಸಿ ಕ್ರಿಸ್ಮಸ್ ಹಬ್ಬನ ಆಚರಣೆ ಮಾಡುವಂತ ನಿಟ್ಟಿನಲ್ಲಿ ತಮ್ಮೆಲ್ಲರಿಗೂ ಸಹ ಸಂಭ್ರಮ ಸಡಗರ ಮನೆ ಮಾಡಲಿ. ಆ ಭಗವಂತ ನಮ್ಮೊಂದಿಗೆ ಸದಾ ಇರ್ತಾನೆ ಅಂತೇಳಿ ಅವನ ಸಂದೇಶದೊಂದಿಗೆ ನಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಸಹ ಪ್ರಾರಂಭ ಮಾಡುವಂತ ಒಂದು ಸುದಿನ ನಮ್ಮ ಸೌಭಾಗ್ಯ ಅಂತಾನೆ ಭಾವಿಸ್ಬೋದು. ನಾವು ಹೆಚ್ಚಾಗಿ ಏನು ಬೈಬಲ್ ಓದಿಲ್ಲ, ಒಂದಷ್ಟು ಹೇಳಿದ್ದನ್ನು ಕೇಳಿರೋಂಥದ್ದು, ಅಲ್ಲಲ್ಲಿ ತಿಳ್ಕೊಂಡಿರೋಂಥದ್ದು, ನಮಗೆ ತಿಳಿದಿರೋಂಥದ್ದನ್ನು ನಾನು ಹೇಳೋದಕ್ಕೆ ಬಯಸ್ತೀನಿ. ತಪ್ಪಾದ್ರೆ ಕ್ಷಮಿಸಬೇಕು. ಇಸ್ರೇಲ್ ದೇಶದಲ್ಲಿ ಬೆತ್ತಲೇಮ್ ಸ್ಥಳದಲ್ಲಿ ಯೇಸು ಕ್ರಿಸ್ತನ ಜನನ ಆಗ್ತದೆ. ಆ ಜನನ ಏನಕ್ಕಾಗ್ತದೆ? ಪ್ರಪಂಚ ಅವನ ಕಡೆ ತಿರುಗಿ ನೋಡಂತ ವಾತಾವರಣ ಸೃಷ್ಟಿ ಆಗ್ತದೆ. ಇಡೀ ಪ್ರಪಂಚದಲ್ಲಿ ಯೇಸುವಿನ ಆರಾಧಕರ ಸಂಖ್ಯೆ ಮತ್ತೆ ಅವನ ಮಾತನ್ನು ಕೇಳೋದಕ್ಕೆ ಕೋಟ್ಯಾನುಕೋಟಿ ಜನ ಅವನ ವಾಕ್ಯನ ಕೇಳೋದಕ್ಕೆ, ಅವನ ಸಂದೇಶನ ಕೇಳೋದಕ್ಕೆ ಉತ್ಸುಕರಾಗಿ ಅವನತ್ತ ನೋಡಂತ ವಾತಾವರಣ ನಮ್ಮಲ್ಲಿ ಕಾಣ್ತದೆ. ಏನಕ್ಕೆ ಯೇಸು ಕ್ರಿಸ್ತನ 4 ವರ್ಷಗಳ ಹಿಂದೆ 2024 ಅಂದ್ರೆ ಈ ಒಂದು ಹೆಚ್ಚು ಕಮ್ಮಿ 20 ಜನರೇಷನ್ ನಾವ್ ಹೇಳಕ್ಕೆ ಆಗೋದಿಲ್ಲ. ತಾತ, ಮುತ್ತಾತ, ಇನ್ನೊಬ್ಬ ತಾತ, ಇನ್ನೊಬ್ಬ ತಾತ ಅಂತ ಹೇಳ್ತಾ ಹೋದ್ರೆ ನಾವ್ ಹೇಳೋದಕ್ಕೆ ಆಗೋದಿಲ್ಲ. ಆದ್ರೆ 64 ಜನರೇಷನ್ ಅಂತ ನಾವು ಇತರ ಹೇಳ್ತಾ ಇರ್ತಾರೆ. ಸಮಾಜ ಎಲ್ಲ ಧರ್ಮಗಳ ಉದ್ದೇಶ, ಕ್ರೈಸ್ತ ಧರ್ಮ, ಹಿಂದೂ ಧರ್ಮ, ಮುಸ್ಲಿಮರ ಒಂದು ಧ್ಯೇಯ ಉದ್ದೇಶ ಏನಂದ್ರೆ ಸಮಾನತೆ, ಸಹಬಾಳ್ವೆ, ಅಣ್ಣ ತಮ್ಮ, ಅಕ್ಕ ತಂಗಿ, ತಾಯಿ ತಂದೆ ವಾತ್ಸಲ್ಯ ಪ್ರತಿಯೊಂದು ಜೀವರಾಶಿಗಳಲ್ಲೂ ಸಹ ನಾವು ಪ್ರೀತಿಯಿಂದ ಕಾಣಬೇಕು, ಕರುಣೆಯಿಂದ ನೋಡಬೇಕು, ಎಲ್ಲರನ್ನೂ ಸಹ ವಿಶ್ವಾಸದಿಂದ ನಾವು ಹೋಗ್ಬೇಕು ಅನ್ನೋ ಒಂದು ಉದ್ದೇಶ.
ಮಗನಿಗೆ ಆತ್ಮ ಪ್ರೇರೇಪಣೆಯಿಂದ ಏನು ಮಾತಾಡಬೇಕೆಂಬುದಾಗಿ ಇಲ್ಲಿಗೆ ಬಂದಿಲ್ಲ. ಇಲ್ಲಿ ಬಂದ ಮೇಲೆ ಆತ್ಮ ಪ್ರೇರಣೆಯಿಂದ ನಿಜವಾದ ರಕ್ಷಕನು, ನಿಜವಾದ ದೇವರು, ಸಮಸ್ತ ಲೋಕದ ಎಲ್ಲ ಪಾಪ ಪರಿಹಾರಕನು, ಎಲ್ಲ ಜಾತಿ ಮತ ಏನು ಬೇಡ, ಎಲ್ಲ ಒಂದಾಗಿರ್ಬೇಕೆಂಬುದಾಗಿ ತಕ್ಕ ಸಂದೇಶವನ್ನ ನಿಮ್ಮ ಪ್ರಿಯ ಮಗನೊಟ್ಟಿಗೆ ಮಾತಾಡ್ತಾ ಸ್ತೋತ್ರ ಮಾಡ್ತೀವಪ್ಪ. ಅಪ್ಪ, ನೀವು ವಾಕ್ಯ ಇದೆ, ಬಡವರನ್ನ ನ್ಯಾಯವಾಗಿ ಆಳುವ ರಾಜನ ಸಿಂಹಾಸನ ಶಾಶ್ವತ ಎಂಬುದಾಗಿ. ಯಾರು ಬಡವರನ್ನ ಚೆನ್ನಾಗಿ ಆಳ್ತಾರೋ ಅವರ ಸಿಂಹಾಸನ ಶಾಶ್ವತವಾಗಿರ್ತದೆ ಎಂಬುದಾಗಿ ಹೇಳಿ ಅಪ್ಪ ನಿಮ್ಮ ವಾಕ್ಯ ಇದೆ. ಆ ವಾಕ್ಯದ ಪ್ರಕಾರವಾಗಿ ಈ ನಿಮ್ಮ ಪ್ರಿಯ ಮಗನನ್ನ ಅಭಿಷೇಕ ಮಾಡು, ಆಶೀರ್ವಾದ ಮಾಡು, ಬಲಪಡಿಸು. ಮುಂದೆ ಬರೋ ದಿನಗಳಲ್ಲಿ ಸ್ವಾಮಿ ಮಗನಿಗೆ ಒಂದು ಅಧಿಕಾರ ಕೊಟ್ಟು ಕಾಪಾಡಬೇಕೆಂದು ಪ್ರಾರ್ಥಿಸ್ತೀವಿ ಸ್ವಾಮಿ, ನಿಮಗೆ ಸ್ತೋತ್ರ. ಅಪ್ಪ, ಮಾತ್ರ ಕರ್ತನೆ, ಈ ನಿಮ್ಮ ಪ್ರಿಯ ಮಗನ ಕೊಟ್ಟಂತ ಕುಟುಂಬ ಅಥವಾ ಕರ್ತನೆ ಧರ್ಮಪತ್ನಿ ಮಕ್ಕಳು, ಅಪ್ಪ ಈ ಮಗನ ಮಾಡ್ತಾರೆ ಎಲ್ಲ ಕೆಲಸ ಕೂಡ ನೀವೇ ತೋಡಾಗಿದ್ದು, ನೀವೇ ಕಾಪಾಡಿ, ಒಳ್ಳೆ ಆರೋಗ್ಯ, ಒಳ್ಳೆ ಸಮಶಾಂತಿ ಕೊಟ್ಟು ಕಾಪಾಡಬೇಕೆಂದು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪ್ರಾರ್ಥನೆ ಮಾಡಿ ಬೇಡ್ಕೊಂಡಿದ್ದೀವಿ ನಮ್ಮ ತಂದೆ.